ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ಏನಪ್ಪ ಇವತ್ತ ವಿಷಯ ಅಂತಂದರೆ, ಇದೇ ತಿಂಗಳು ಚಳಿಗಾಲದ ಅಧಿವೇಶನ ಬೆಳಗಾವಿಯ ಸುವರ್ಣಸೌಧದಲ್ಲಿ ಸುವರ್ಣಸೌಧದಲ್ಲಿ ನಡೀತಾ ಇದೆ. ಆದರೆ ಸುವರ್ಣಸೌಧದಲ್ಲಿ ಎಲ್ಲ ಶಾಸಕರು, ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಅಲ್ಲಿ ಹಾಜರಿರ್ತಾರೆ. ಆದರೆ ಏನಪ್ಪ ವಿಷಯ ಇವತ್ತ, ಯಾಕೆ ಈ ಒಂದು ವಿಡಿಯೋ ಮಾಡೋಕ್ಕೆ ಬಂತು ಅಂತಂದರೆ, ಅಧಿವೇಶನ ಅಂತಂದರೆ ಸಾಕಷ್ಟು ದುಡ್ಡು ಖರ್ಚಾಗುತ್ತೆ, ಆಗಲಿ ಪರವಾಗಿಲ್ಲ. ಆದರೆ ಸುವರ್ಣಸೌಧದಲ್ಲಿ ಯಾಕೆ ಅಧಿವೇಶನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇವತ್ತ ಕೆಲ ಶಾಸಕರಿಗೆ ಮತ್ತು ಕೆಲ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅನಿಸುತ್ತೆ. ಯಾಕಂತಂದರೆ ಅಧಿವೇಶನ ಮಾಡುವುದೇ ರಾಜ್ಯದ ಒಂದು ಅಭಿವೃದ್ಧಿಗೋಸ್ಕರ. ನಾವು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ನಮ್ಮ ಮತಕ್ಷೇತ್ರದಲ್ಲಿ ಯಾವ ರೀತಿ ಸಮಸ್ಯೆಗಳಿದ್ದಾವೆ ಅನ್ನೋದರ ಬಗ್ಗೆ ನಾವು ಇವತ್ತು ಅಧಿವೇಶನ ಮಾಡಿರ್ತಾರೆ ಸರ್ಕಾರ. ಆದರೆ ವಿರೋಧ ಪಕ್ಷದ ನಾಯಕರು ಒಂದು ವರ್ಷದಿಂದ ರಾಜ್ಯದಲ್ಲಿ ಬರೇ ಹಿಂದೂ ಮುಸ್ಲಿಮು ವಕ್ಫ್ ಬೋರ್ಡು ಅದು ಇದು ಅಂತ ಹೇಳಿ ಕಾಲ ಕಳೆಯುವಂಥ ಕೆಲಸ ಮಾಡ್ತಾಯಿದೆ. ಓಕೆ, ಮಾಡಲಿ, ಪರವಾಗಿಲ್ಲ ಬಿಡಿ. ಆದರೆ ನಾಳೆ ಯಾವ ರೀತಿ ನೀವು ಅಧಿವೇಶನದಲ್ಲಿ ಕ್ವಶನ್ ರೈಸ್ ಮಾಡ್ತೀರಿ, ಯಾವ ರೀತಿ ನೀವು ಅಲ್ಲಿ ಹೋಗಿ ನೀವು ಅಧಿಕಾರದಲ್ಲಿರುವಂಥ ಅಧಿಕಾರ ಪಕ್ಷದವರಿಗೆ ನೀವು ಯಾವ ರೀತಿ ಕಿವಿ ಹಿಂಡ್ತೀರಿ? ಯಾಕಂತಂದರೆ ವಿರೋಧ ಪಕ್ಷಗಳು ಪ್ರಿಪೇರ್ ಆಗಬೇಕಾಗುತ್ತೆ. ಯಾವ ರೀತಿ ಇವತ್ತು ನಾವು ಸರ್ಕಾರದ ಕಿವಿ ಹಿಂಡುವಂಥ ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಯಾವ ರೀತಿ ಜ್ಞಾಪಕ ಬರುವಂಥ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ವಿರೋಧ ಪಕ್ಷಗಳು ಮಾಡಬೇಕಾಗಿತ್ತು. ಆದರೆ ವಿರೋಧ ಪಕ್ಷಗಳು ಅವೆಲ್ಲ ಬಿಟ್ಟು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಆ ಒಂದೇ ಸಮುದಾಯದ ವಿರುದ್ಧ ಹೋರಾಟ ಮಾಡ್ಕೊ ಮಾಡ್ತಾಯಿದೆ. ಹೋರಾಟ ಮಾಡಿ, ನಾನು ಬೇಡ ಅಂತ ಅನ್ನೋದಿಲ್ಲ. ಆದರೆ ತಮ್ಮ ತಮ್ಮ ಮತಕ್ಷೇತ್ರಗಳಲ್ಲಿ ಯಾವ ರೀತಿಯ ಅಭಿವೃದ್ಧಿ ಆಗ್ತಾ ಇದೆ, ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಪ್ರತಿಯೊಬ್ಬ ಶಾಸಕ ಒಳ್ಳೆಯದನ್ನು ಯೋಚನೆ ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ಶಾಸಕ ಇದೇ ರೀತಿ ಯೋಚನೆ ಮಾಡಿದರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಬ್ಬ ಸಂಸದರು ನಮ್ಮ ಮತಕ್ಷೇತ್ರವನ್ನು, ನಮ್ಮ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕಂತ ಯೋಚನೆ ಮಾಡಿದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಆದರೆ ಇವತ್ತಿನ ರಾಜಕಾರಣಿಗಳು ಅಂದರೆ ಜನರಿಂದ ಜನರಿಗಾಗಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳಿಗೆ ನಾನು ಇವತ್ತೊಂದು ಮಾತು ಕೇಳೋಕ್ಕೆ ಇಷ್ಟಪಡ್ತೇನೆ. ನೀವು ಇವತ್ತು ಅಭಿವೃದ್ಧಿ ಬಗ್ಗೆನೇ ಮಾತಾಡ್ತಾ ಇಲ್ಲ, ನೀವು ಅಭಿವೃದ್ಧಿಯ ಮಾತೇ ಆಡ್ತಾ ಇಲ್ಲ. ಅಭಿವೃದ್ಧಿ ಅಂದರೆ ಏನೋ ಅನ್ನೋ ರೀತಿಯಲ್ಲಿ ಇವತ್ತು ನೀವು ಇದ್ರಿ. ಇವತ್ತು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ಅಭಿವೃದ್ಧಿಗೋಸ್ಕರ ನೀವು ಅಭಿವೃದ್ಧಿಗೋಸ್ಕರ ನೀವು ಬಂದಿಲ್ಲ. ಬರೀ ಏನಾದರೂ ಮಾಡಬೇಕು, ಸಮಯ ಕಳೆಯುವಂಥ ಕೆಲಸ ಇವತ್ತು ನಮ್ಮ ರಾಜಕೀಯ ಜನಪ್ರತಿನಿಧಿಗಳು ಮಾಡ್ತಾಯಿದ್ದಾರೆ. ಇವರೆಲ್ಲ ಜನಪ್ರತಿನಿಧಿಗಳಿಗೆ ನಾನೊಂದು ಮನವಿ ಮಾಡ್ತೇನೆ, ದಯಮಾಡಿ ಇನ್ನು ಮೇಲೆ ಜಾತಿ ಧರ್ಮ ಆಧಾರದ ಮೇಲೆ ನಾವು ಓಟು ಕೇಳೋದು ಬೇಡ. ಜಾತಿ ಧರ್ಮಗಳ ಮಧ್ಯೆ ನಾವು ಬೆಂಕಿ ಹಚ್ಚುವಂಥ ಕೆಲಸ ಬೇಡ. ಇವತ್ತು ನಿಮ್ಮನ್ನು ಆಯ್ಕೆ ಮಾಡಿ ಶಾಸಕರಾಗಿರ್ಬೋದು ಅಥವಾ ಸಂಸದರಾಗಿರಬಹುದು, ಇವತ್ತು ನಿಮ್ಮನ್ನು ಆಯ್ಕೆ ಮಾಡಿ ನಾವು ಕಳಿಸಿದ್ದು ಈ ರಾಜ್ಯದ ಮತ್ತು ಈ ದೇಶದ ಅಭಿವೃದ್ಧಿ ಮಾಡ್ರಪ್ಪ ಅಂತೇಳಿ ಜನ ನಿಮಗೆ ಆಯ್ಕೆ ಮಾಡಿದ್ದಾರೆ, ಓಟ್ ಹಾಕಿ ಕಳಿಸಿದ್ದಾರೆ. ಆದರೆ ಇವತ್ತು ನಾವೇನು ಅದರ ಬಗ್ಗೆ ಮಾತಾಡ್ತಿಲ್ಲ, ಆ ಆ ಗೋಜಿಗೆ ಹೋಗ್ತಾ ಇಲ್ಲ. ಇವತ್ತು ರಾಜಕೀಯ ಅಂತಂದರೆ ಬರೀ ಜಾತಿ ಧರ್ಮಗಳ ಮಧ್ಯೆ ಒಂದು ಬೆಂಕಿ ಹಚ್ಚುವ ಕೆಲಸ ಆಗಿಬಿಟ್ಟಿದೆ. ಆದರೆ ಹಿಂದೆ ಹಿಂದೆ ಒಂದು ಇಪ್ಪತ್ತು ವರ್ಷ ಹಿಂದಿನ ರಾಜಕೀಯನೇ ಬೇರೆ, ಈ ಒಂದು ಹತ್ತು ವರ್ಷದ ರಾಜಕೀಯನೇ ಬೇರೆ ಆಗ್ತಾಯಿದೆ. ಆ ರೀತಿ ರಾಜಕೀಯದಲ್ಲಿ ಇವತ್ತು ಕೆಲ ನಾಯಕರಿದ್ದಾರೆ. ದಯಮಾಡಿ ಇನ್ನು ಮುಂದೆ ಜಾತಿ ಧರ್ಮಗಳು ಬಿಟ್ಟು ಜಾತಿ ಧರ್ಮ ಅನ್ನದೇ ಮತ ಕೇಳುವಂಥ ಪರಿಸ್ಥಿತಿ ಇವತ್ತು ಬರಬೇಕು. ಆ ಪರಿಸ್ಥಿತಿ ಬರಬೇಕು ಅಂತಂದರೆ ಇವತ್ತು ನಮ್ಮ ಜನ ಮತದಾರರು ಯಾವುದೇ ಪಕ್ಷ ಅಂತ ಹೇಳೇ ಇಲ್ಲ, ಯಾರು ಜಾತಿ ಧರ್ಮಗಳ ಮಧ್ಯೆ ಬೆಂಕಿ ಹಚ್ತಾರೆ ಅಂಥವ್ರಿಗೆ ದೂರ ಇಡುವಂಥ ಕೆಲಸ ಮಾಡಬೇಕು. ಇವತ್ತು ಅಣ್ಣ ತಮ್ಮರಾಗಿ ನಾವು ಒಳ್ಳೆಯ ಸ್ಥಾನದಲ್ಲಿದ್ದೀವಿ, ಒಳ್ಳೆಯ ರೀತಿ ಇದ್ದೀವಿ, ಆದರೆ ಅಲ್ಲಿ ಬಂದು ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಿದ್ದಾರೆ ಕೆಲವೊಬ್ಬರು. ಇಂಥವ್ರಿಗೆ ಮುಂಬರುವ ದಿನಗಳಲ್ಲಿ ತಕ್ಕ ಪಾಠ ಕಲಿಸುವಂಥದ್ದಾಗಬೇಕು. ನಾವೊಂದು ವೇಳೆ ಇದೇ ರೀತಿ ತಕ್ಕ ಪಾಠ ಕಲಿಸಿಲ್ಲ ಅಂತಂದರೆ ನಾಳೆ ಬರುವಂಥ ದಿನಗಳಲ್ಲಿ ನಾವು ನಾವೇ ಈಗ ಈಗಾಗಲೇ ಕಿತ್ತಾಡ್ತಿದ್ದೀವಿ, ನಾಳೆ ಏನು ಈಗಾಗಲೇ ನಾವು ಕಿತ್ತಾಡ್ತೀವಿ. ಆ ಕಿತ್ತಾಡುವಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದೇ ನನ್ನ ಒಂದು ಆಸೆ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಸತ್ಯ ಇದ್ದರೆ ಶೇರ್ ಮಾಡಿ, ತಪ್ಪಿದರೆ ಕಾಮೆಂಟ್ ಮಾಡಿ, ನನಗೆ ತಿದ್ದುಕೊಳ್ಳುವಂಥ ಅವಕಾಶ ಮಾಡಿ ಕೊಡ್ ಕೊಡ್ತೇನೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋ ಮುಗಿಸ್ತೇನೆ. ಧನ್ಯವಾದಗಳು.